Hi friends, welcome back to my channel. ಇವತ್ತು ಬಂದುಬಿಟ್ಟು ನಾವೆಲ್ಲ ಯಾರ್ಯಾರು ಹೋಗ್ತಿದ್ದೀವಿ ಗೊತ್ತಾ? ಅದನ್ನು ಹೇಳ್ತೀನಿ, ಏನಕ್ಕೆ ಹೋಗ್ತಿದ್ದೀನಿ ಅಂತಲೂ ಹೇಳ್ತೀನಿ. ನಾನು, ನಮ್ಮ ಹಸ್ಬೆಂಡು, ಮಕ್ಕಳು ಮತ್ತು ನಮ್ಮಮ್ಮ, ನಮ್ಮ ದೊಡ್ಡಪ್ಪ ಅವರೆಲ್ಲ ಬಂದಿದ್ದರು. ದ್ಯಾವರ ಇದೆಯಲ್ಲ, ಅದ್ರಗೋಸ್ಕರನೇ ಹೋಗ್ತಾ ಇರೋದು ಬ್ಯಾಂಗ್ಳೂರಿಗೆ. ಅಂದರೆ ನಾನು ಅಮ್ಮ ಮನೆಯಲ್ಲಿದ್ದೆ, ಈಗ ಬ್ಯಾಂಗ್ಳೂರ್ಗೆ ಹೋಗ್ತಿದ್ದೀವಿ. ನಿಜವಾಗ್ಲೂ ಹಳ್ಳಿ ಸೈಡಂತೂ ತುಂಬ ಪೀಸ್ಫುಲ್ಲಾಗಿರುತ್ತಲ್ವ. ನೆಕ್ಸ್ಟ್ ಬಂದುಬಿಟ್ಟು ಮೊದಲನೇದಾಗಿ ಕೇಳ್ಕೊಳೋದೇನೆಂದರೆ, ಯಾರೆಲ್ಲ ಮೊದಲನೇದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರಾ, please like, share and subscribe ಮಾಡ್ಕೊಳೋದನ್ನು ಮರಿಬೇಡಿ. ಈಗ ವೀಡಿಯೋದಕ್ಕೆ ಹೋಗೋಣ. ನಾವೀಗ ಬೆಂಗ್ಳೂರಿಗೆ ಹೋಗ್ತಿದ್ದೀವಿ. ಹಾಗೆ ಏನಕ್ಕೆ ಅಂತಂದರೆ ಹೇಳಿದ್ನಲ್ವ, ಯಾಕಂದರೆ ಫಸ್ಟ್ ಅಲ್ಲೆಲ್ಲ ಪೂಜೆ ನೈಟೆಲ್ಲ ತಯಾರಿ ಮಾಡ್ಕೋಬೇಕು ದೀಪಕ್ಕೆ ಎಲ್ಲ ಅಂದ್ಬಿಟ್ಟು ಒಂದಿನ ಮುಂಚೆನೇ ಹೋದ್ವಿ. ಬಂದಮೇಲೆ ಅವೆಲ್ಲ ದೇವರು ಸಾಮಾನುಗಳು ಇದು ನೋಡಿ ತುಂಬ ಉದ್ದ ಇಕ್ಕ ಬಂದ್ರಿ, ಅಡ್ಜಸ್ಟ್ ಮಾಡ್ಕೊಂಡು ಕುತ್ಕೊಂಡು ಬಂದಿದ್ದಾಯಿತು. ಇದು ಫುಲ್ಲು ಖಾರ ಗಿಡಿಸ್ತು. ನೆಕ್ಸ್ಟು ಏನಂದರೆ ಇವೆಲ್ಲ ಫಸ್ಟೆಲ್ಲ ನೀಟಾಗಿ ದೇವ್ರಿಗೆ ಏನು ಬೇಕು ಪೂಜೆ ಐಟಮು ಎಲ್ಲ ನಮ್ಮ ದೊಡ್ಡಪ್ಪ ನಮ್ಮ ಹಸ್ಬೆಂಡ್ ಹೋಗಿ ತಗೋ ಬಂದುಬಿಟ್ರು. ಮುಳ್ಬಾಗ್ಲಲ್ಲೇ ತಗೊಂಡಿದ್ದು. ಮತ್ತು ಇಲ್ಲಿ ಬಂದು ಏನು ತಗೊಳೋದು ಅಂದ್ಬಿಟ್ಟು ಅಲ್ಲೇ ನೀಟಾಗಿ ಎಲ್ಲ ತೊಗೊಂಡು ಪ್ಯಾಕ್ ಮಾಡ್ಕೊ ಬಂದುಬಿಟ್ರು. ನೆಕ್ಸ್ಟ್ ಬಂದುಬಿಟ್ಟು ಇದಕ್ಕೆ ನೋಡಿ ಮನೆಯೆಲ್ಲ ಹೇಗಿದೆ ಅಂದ್ಬಿಟ್ಟು ಒಂದು ಸ್ವಲ್ಪ ನೀಟಾಗಿ ಇಕ್ಕೊಂಬಿಟ್ಟು ಇದೆಲ್ಲ ನೀಟಾಗಿ ಇಡೋಣ ಅಂದ್ಬಿಟ್ಟು ಇದು ಮತ್ತೆ ಬಂದುಬಿಟ್ಟು ಇದಕ್ಕೆ ಸಪ್ರೇಟಾಗಿ ದೀಪ ಎಲ್ಲ ಬರುತ್ತೆ, ಅದನ್ನೆಲ್ಲ ಮಾಡ್ಕೊಳೋಕ್ಕೆ ನಾವು ಬಂದಿರತಕ್ಕಂಥದ್ದು. ಆ ಪೆಟ್ಟೆ ಏನಕ್ಕೆ ಗೊತ್ತಾ ಅಂದರೆ, ಈಗ ಜ್ಯುವೆಲರಿ ಏನಾನ ಎತ್ಕೊಂಡು ಹೋಗಿರ್ತಾರೆ ದೇವ್ರ ಹತ್ರಗೆಲ್ಲ, ಆ ಟೈಮಲ್ಲಿ ಅದರಲ್ಲಿ ಸೇಫಾಗಿ ಇಟ್ಕೊಂಡು ಲಾಕ್ ಹಾಕ್ಕೋಬೋದು. ನಾವು ಪೂಜೆ ಐಟಮು ಹೂವು ಎಲ್ಲ ಇನ್ನೂ ಹೂವು ಕಟ್ಟೋವಿದ್ದಾವೆ. ಏನು ಅಂತ ನೋಡ್ತಿದ್ದೆ ನನ್ನ ಮಗ, ಆದರೆ ಆ ಹೂವು ಕಟ್ಟಬೇಕು. ರಾತ್ರಿಗೆ ಅಕ್ಕ ಅವರೆಲ್ಲ ಬರ್ತಾರೆ, ನಮ್ಮಣ್ಣ ಹೆಂಡ್ತಿ ಎಲ್ಲ ಬರ್ತಾರೆ, ಅದು ಕಟ್ಟೋಣ ಅಂದ್ಬಿಟ್ಟು. ನೋಡಿ ಈಗ ನೈಟು ಆಗಿದೆ, ಕತ್ಲಾಗೋಯ್ತು, ಕರೆಂಟೇ ಹೋಗ್ಬಿಡ್ತು. ಹೂವು ಪೋಣ್ಸೋಣ ಅಂದರೆ ಅದಕ್ಕೆ ನಮ್ಮ ಅಕ್ಕ, ನಮ್ಮಮ್ಮ ಮತ್ತು ಇಬ್ಬರು ಅಕ್ಕ ಅವರು ಬಂದು ಹೂವನ ಪೋಣಿಸ್ತವ್ರೆ. ಕರೆಂಟ್ ಬರುತ್ತೇನೋ ಅನ್ಕೊಂಡ್ರಿ, ನೋಡೋಣ ಬರುತ್ತೋ ಇಲ್ಲ ಅಂದ್ಬಿಟ್ಟು, ಮತ್ತೆ ಲೇಟ್ ಆಗುತ್ತಲ್ವ ಅಂದ್ಬಿಟ್ಟು ಕತ್ಲಲ್ಲೇ ಕೋಚ್ತವ್ರೆ. ಹಾಗೆ ನಾನು ಬಂದೆ ರೂಮಿಗೆ ಬಂದುಬಿಟ್ಟು ಮಗುನ ನೋಡೋಕೆ ಬಂದಿದ್ದು, ಮಲಗ್ಸೋಕೆ ಬಂದೆ, ಕರೆಂಟ್ ಹಾಗೆ ಬಂತು. ಮಗು ಮಲಗಿದ್ರೆ ಸ್ವಲ್ಪ ನಾನು ಹೆಲ್ಪ್ ಮಾಡ್ಬೋದಲ್ಲ ಅನ್ನೋ ಒಂದು ಕಾರಣಕ್ಕಷ್ಟೇ ನಾನು ಬಂದುಬಿಟ್ಟು ಮತ್ತೆ ಲಿಸ್ಟೆಲ್ಲ ಬರ್ಕೊಟ್ಟಿದ್ದೆ ಸ್ವಲ್ಪ, ಅದನ್ನು ತೋರಿಸ್ತೀನಿ ಬರೋ ವೀಡಿಯೋದಾಗ. ಆ ಲಿಸ್ಟೆಲ್ಲ ಬರ್ಕೊಂಡು ದೇವ್ರಿಗೆ ಏನೇನು ಬೇಕು, ಮತ್ತು ಬಂದುಬಿಟ್ಟು ಅಲ್ಲಿ ಅರಿಶಿಣ ಕುಂಕುಮಕ್ಕೆಲ್ಲ ಕೊಡಬೇಕಲ್ಲ, ಬಾಳೆಹಣ್ಣು, ತಟ್ಟೆ, ಪ್ಲೇಟು, ಬ್ಯಾಗು, ಇಲ್ಲಿ ಪೂಜೆಗೆ ಎಲೆ ಅಡಿಕೆ, ತೆಂಗಿನಕಾಯಿ ಈ ಥರವೆಲ್ಲ ಬೇಕು, ಬೆಳಗ್ಗೆ ಸಾಂಬಾರಿಗೆಲ್ಲ ಬೇಕಾಗುತ್ತೆ ಅಂದ್ಬಿಟ್ಟು. ಈಗ ಬಂದುಬಿಟ್ಟು ಮುದ್ದೆಗೆ ಮತ್ತು ಅನ್ನಕ್ಕೆ ಇಕ್ಕಿದ್ನಿ. ಇದು ಬಂದುಬಿಟ್ಟು ಇದ್ಕನ್ ಬೇಳೆ ಸಾಂಬಾರಿಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ನಿ. ಅಂದರೆ ಸಾಂಬಾರಿಗೆ ಮಾಡೋಕ್ಕೆ ಅಂತಂದ್ಬಿಟ್ಟು ಇಟ್ಕೊಂಡಿದ್ನಿ. ಮಕ್ಕಳೆಲ್ಲ ಈಗ ಟಿ ವಿ ಹಾಕ್ಕೊಟ್ಟಿದ್ರೆ ಟಿ ವಿ ನೋಡ್ತಿದ್ದಾರೆ. ಮುದ್ದೆನೂ ರೆಡಿಯಾಗಿದೆ. ಇಲ್ಲಿ ಇದ್ಕನ್ ಬೇಳೆ ಸಾರಿಗೆ ಸಾಂಬಾರು ಕುದೀತಾ ಇದೆ. ಅಲ್ಲಿ ಇದ್ಕಿರೋ ಬೇಳೆನೂ ಇದೆ, ಅದನ್ನು ಹಾಕ್ಬಿಟ್ರೆ ಆಗುತ್ತೆ. ಕುಕ್ಕರಲ್ಲಿ ಅನ್ನ ರೈಸ್ ಇದೆ. ತಿಂದ್ಬಿಟ್ಟು ಬೆಳಿಗ್ಗೆ ಬೇಗ ಎದ್ದೇಳಬೇಕು ಅಂದ್ಬಿಟ್ಟಿದ್ದನು. ಬೆಳಿಗ್ಗೆ ಬೇಗ ಎದ್ಬೇಕು, ಮಲಗಿಬಿಟ್ರಿ, ಬೇಗನೆ ಮಲಗಿಬಿಟ್ರೆ ಆದಷ್ಟು. ಇನ್ನು ಊಟದ ತಟ್ಟೆ ಎಲ್ಲ ತೊಳೆಯೋದೆಲ್ಲ ರಿಸ್ಕು ಅಂದ್ಬಿಟ್ಟು ನಾವು ಪ್ಲೇಟೇ ತಗೊಬಂದ್ಬಿಟ್ಟು ಯೂಸ್ ಮಾಡ್ಕೊಂಡು, ಯಾಕಂದರೆ ಈ ಥರ ಜಾಸ್ತಿ ಜನ ಇದ್ದಾಗ ಆದಷ್ಟು ಪ್ಲೇಟ್ನ ಯೂಸ್ ಮಾಡೋದು ಬೆಸ್ಟು. ಮಲಗಿ ಮತ್ತು ಮಿಡ್ ನೈಟ್ ಎರಡು ಗಂಟೆಗೆ ಎದ್ರಿ ನೋಡಿ, ಪಾಯಸ, ಅನ್ನ, ನುಗ್ಗೆಕಾಯಿ ಸಾಂಬಾರು ಇವೆಲ್ಲ ರೆಡಿ ಮಾಡ್ಕೊತಾ ಇದ್ದೀರಿ. ಮತ್ತು ಬಂದುಬಿಟ್ಟು ಇದು ಬಂದುಬಿಟ್ಟು ಪಾಯಸ, ಇದು ಮುದ್ದೆ. ದೀಪಕ್ಕೆ ಪಾಕ ಎಲ್ಲ ಐತಿ, ದೀಪಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ರಿ. ಬೆಳಿಗ್ಗೆ ಬೇಗ ಎದ್ದೇಳ್ಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀರಿ. ಇದು ಬಂದುಬಿಟ್ಟು ನೈವೇದ್ಯಕ್ಕೆ ದೇವ್ರಿಗಿಡೋ ಎಡೆಗಳಿಗೆ ಎಲ್ಲ. ಪೂಜೆ ವಿಡಿಯೋ ಏನಾನ ಬೇಕು ಅಂದರೆ ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಮುಂಚೆ ಕಾಮೆಂಟ್ ಮಾಡಿ, ನಾನು ಅಪ್ಲೋಡ್ ಮಾಡ್ತೀನಿ ಬೇಗ ಆದಷ್ಟು. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮರಿಬೇಡಿ. Okay friends, bye bye.